ಈ ರಣರಂಗದಲ್ಲಿ ನನ್ನ ತಂಗಿಯನ್ನು ಕೊಂದ ಲುಚ್ಚ ನನ್ನ ಮಕ್ಕಳನ್ನು ಹುಡುಕಬಾರದ ಜಾಗ ಒಂದು ಉಳಿದಿಲ್ಲ. ಅವರು ಎಲ್ಲೇ ಇದ್ದರೂ ಸರಿ, ಅವರನ್ನು ಹುಡುಕಿ ಅವರ ಎದೆಯನ್ನೇ ಬಗೆದು ಅವರ ಕರಳನ್ನೇ ಹರಿದು ಈ ಖಳನಾಯಕರ ಅಟ್ಟಹಾಸಕ್ಕೆ ನಾ ಮೆಟ್ಟುವ ಮೆಟ್ಟಿನ ಸರವನ್ನು ಹಾಕಿ ಹಾಕದಿದ್ದರೆ ನನ್ನ ಹೆಸರು ಮದವೇರಿದ ಗಜ, ಮದ ಗಜನೇ ಅಲ್ಲ. ಅಮ್ಮ ತಂಗಿ ಅನನ್ಯ, ನಿನ್ನನ್ನು ನನ್ನ ಕೈಯಿಂದ ಮರೀಲಿಕ್ಕೆ ಆಗ್ತಾ ಇಲ್ಲಮ್ಮ, ಆಗ್ತಾ ಇಲ್ಲ. ಅದಕ್ಕಾಗಿ ಇಂದು ನಾನು ಸಾರಾಯಿ ಕುಡಿತಾ ಇದ್ದೀನಿ. ನನ್ನನ್ನು ಕ್ಷಮಿಸಿ ಬಿಡಮ್ಮ, ನನ್ನನ್ನು ಕ್ಷಮಿಸಿ ಬಿಡು.
ಓಯ್, ಯಾರು ನೀನು? ನೆಟ್ ಕುಡುಕ, ನೆಟ್ಟ ನಡು ದಾರಿಯಲ್ಲಿ ನಿಂತು ಸರಾಯಿ ಕುಡಿತೀಯ? ನಿಮ್ಮಂತವ್ರು ಇದ್ದಾವಲ್ಲ, ನಮ್ಮ ದೇಶ ಹಾಳಾಗಿ ಹೋಗಿದೆ.
ಕುಡುಕ. ಲೇ, ಒಂದ್ ಮಾತಾಡ್ತೀನಿ ಕೇಳು. ಕುಡುಕರಿಂದಲೇ ಒಂದು ರೆಸ್ಪೆಕ್ಟ್ ಇದೆ.
ಕುಡುಕರೆಂದರೆ ಒಂದು ರೆಸ್ಪೆಕ್ಟ್ ಇದೆ, ಕುಡಿಯೋದ್ರಲ್ಲಿ ಒಂಥರ ಡಿಫ್ರೆಂಟ್ ಇದೆ, ಕುಡಿಯೋದ್ರಲ್ಲಿ ಒಂಥರ ಡಿಫ್ರೆಂಟ್ ಇದೆ. ನನ್ನಂತ ಕುಡುಕರಿಗೆ ಏನಾರ ಅಂದರೆ ತಲೆ ತಲೆ ತಲೇನೇ ಇರೋದಿಲ್ಲ. ಕುಡುಕ ಲೇ ಬಚ್ಚ ನನ್ನ ಮಗನೇ, ನನ್ನಂತ ಕುಡುಕರಿಂದಲೇ ಈ ದೇಶ ಅಭಿವೃದ್ಧಿಯಾಗುತ್ತಾ ಇರೋದು. ಅದನ್ನು ತಿಳಿದು ಅರಿತುಕೊಂಡು ಮೇಲಾಗಿ ನನ್ನ ಹೃದಯಕ್ಕೆ ಆಗಿರುವ ಗಾಯ ನಿನಗೇನು ಗೊತ್ತು? ಅದು ಗೊತ್ತಿಲ್ಲದ ಸೊಕ್ಕಿನಿಂದ ಉಚ್ಚರಿಸಿದರೆ ಹುಚ್ಚ ನಾಯಿ ಓಡಾಡಿಸಿ ಬಡಿದ ಹಾಗೆ ಬಡದು ಬಿಡುವ ಮಗನೇ, ಜಾಗ್ರತೆ.
ಜಾಗರೂಕತೆ. ಲೇ ಮರಿ, ಹೊಡಿತೀನಿ ಬಡಿತೀನಿ ಕಡಿತೀನಿ ಅನ್ನೋದು ನಿನಕ್ಕಿಂತ ಮುಂಚೆ ಒಡೆದು ಬಡೆದು ಕಡೆದು ನಿಮ್ಮಂತವರನ್ನು ಮಟ್ಟ ಹಾಕಿದೇನೆ. ಏಯ್, ನಿನಗೆ ಒಳ್ಳೆಯದನ್ನು ಹೇಳಲು ಮುಂದೆ ಬಂದರೆ ಅದು ಈ ಮಯೂರವರ ಮನೆಗೆ ಹುಚ್ಚು ನಾಯಿ ಬಡಿದಾಗೆ ಬಡಿಯುತ್ತೇನೆಂದು ಹೇಳೆ. ಜಾಗರೂಕತೆ ಇದೆಯಾ ಈ ರಾಜನ?
ರಾಜರ ರಾಜ. ಲೇ ವರ್ಮ, ನೀನು ಯಾವ ಮಹಾರಾಜನಲೇ? ಆ ಜ್ಞಾಡಿ ನನ್ನ ಮಗನೇ, ನನ್ನ ಪಾಡಿಗೆ ನಾನು ಸಾರಾಯಿ ಕುಡಿತ ನಿಂತರೆ ನನ್ನನ್ನೇ ಮಟ್ಟ ಹಾಕುತ್ತೇನಂತ ಹೇಳಿ ಅಹಂಕಾರದಿಂದ ಹಾರಾಡಿದೀಯಾ? ಹಾರಿ ಬೀಳುವುದು ನಿನ್ನ ರುಂಡ ಮುಂಡಗಳು ಈ ರಣರಂಗ ಎಂಬ ಪುಣ್ಯ ಭೂಮಿಯಲ್ಲಿ.
ರುಂಡ ಮುಂಡದಲ್ಲಿ ರಣರಂಗದಲ್ಲಿ ರುಂಡ. ಲೇ ಮರಿ, ಈ ಲೇ ಬಚ್ಚ ನನ್ನ ಮಗನೇ, ಈ ರಣರಂಗದಲ್ಲಿ ರುಂಡ ಹಾರಾಡ್ತಾನೆ ಹಾರಾಡಿ ಬಂದರೆ ಸುಮ್ಮನ್ ಅದು ಈ ಮಯೂರವರ್ಮನಿಗೆ ಸುಮ್ಮನೆ ಸರನಾಗಿ ಮನೆ ದಾರಿ ಇಡಿ. ರುಂಡಾರಸ್ತನ್ನ ಹಾರಾಡಿದರೆ ನನ್ನ ಕಡತಕ್ಕೆ ಸಿಕ್ಕರೆ ಹಾರಿಸಿ ಬಿಡುತ್ತೇನೆ. ಇದೇ ಈ ಮಲಪ್ರಭನದ ಒಳ ದಾಂಡೇಲಿ.
ವರ್ಮ, ಲೇ ವರ್ಮ, ಕಂಡ ಕನಸನ್ನು ನನಸು ಮಾಡಲು ಬಿಡಲಾರ ಈ ಕಾಡಿನ ರಾಜ. ನಾನು ಬರುವ ಬೂಟಿನ ಸಪ್ಪಳವನ್ನು ಕೇಳ ಸಾಕು, ಇಡೀ ಹೀರನ ರಂಗವೇ ಗಡಗಡನೆ ನಡುಗುತ್ತದೆ. ಬಟ್ ನಿನಗೆ ನಾನು ಶರಣಾಗಿ ಮನೆ ದಾರಿ ಹಿಡಿಬೇಕೇ? ಲೇ ಮರಿ, ನಿನಗೆ ಶರಣಾಗಿ ಮನೆ ದಾರಿ ಹಿಡಿಲಿಕ್ಕೆ ನಾನೇನು ಚಿಕ್ಕ ಮಗು ಅಲ್ಲ. ವೀರ ಪರಾಕ್ರಮಿ ಬೇಟೆಗಾರ ಈ ಮದಗಜ.
ವೀರ ಪರಾಕ್ರಮ ಬೇಟೆಗಾರ. ಲೇ ಮದಗಜ, ನೀನು ವೀರ ಪರಾಕ್ರಮ ಬೇಟೆಗಾರನಾದರೆ ಹೋಗಿ ಆ ಕಾಡಿನಲ್ಲಿ ಮಲವನ್ನು ಬೇಟೆಯಾಡು. ನನ್ನ ಆದರೆ ನನ್ನಂತರ ಹತ್ತುಗಳ ಹಿಡಿದ ಮಾತ ಬೇಟೆಯಾಡಿದರೆ ಮುಂದೆ ನಡೆಯಲ್ಲ ನಿನ್ನಾಟ. ಯಾಕಂದ್ರೆ ನಾನೊಂಥರ ಡಿಫ್ರೆಂಟ್ ರಣಹದ್ದು.
ಡಿಫ್ರೆಂಟ್ ಹದ್ದು. ಲೇ ವರ್ಮ, ನಿನ್ನ ಡಿಫ್ರೆಂಟ್ ನಿನ್ನ ಮನೆಯಲ್ಲಿ ಇಟ್ಟಿಕೋ. ಅದನ್ನು ಬಿಟ್ಟು ಸೊಕ್ಕಿನಿಂದ ಹುಚ್ಚರಿಸಿದರೆ ಹರಿದು ತಿಂದು ಬಿಡುವೆ ನಿನ್ನ ಶರೀರವನ್ನು. ವರ್ಮ, ನನ್ನ ತಂಗಿ ಅನನ್ಯಳನ್ನು ಕಳೆದುಕೊಂಡ ಸಂದರ್ಭದಲ್ಲಿ ನನ್ನನ್ನು ಮತ್ತಷ್ಟು ಕೋಪ ರೊಚ್ಚಿಗೆಬ್ಬಿಸಿದ್ಯಾ? ಬಾರಲೇ ಬಾ, ನಡೆಯಲಿ ನನ್ನ ನಿನ್ನ ನಡುವೆ ಕಾಳಗ. ಬಾ.
ರಣಕಾಳಗ. ಓಹೋ, ನಾನು ಮತ್ತು ನರಸಿಂಹ ಕೂಡಿ ಇವಳ ಅನನ್ಯನ ರೇಪ್ ಮಾಡಿದ್ ನಾವೇ. ಹೋ, ನಾನು ಮತ್ತು ಅನನ್ಯಳ ರೇಪ್ ಮಾಡಿದ್ದು ಇವಳು ತಂಗಿ ಆಗಿರ್ಬೋದು. ಇವನ ಜೊತೆ ನಾವು ವೈರತ್ವ ಕಟ್ಟಿಕೊಳ್ಳಬಾರದು. ನಾವೇ ಕೊಂದಿದ್ದು ಅಂತ ಗೊತ್ತಾದ್ರೆ ನಮ್ಮನ್ನು ಸುಮ್ಮನೆ ಬಿಡುವುದಿಲ್ಲ. ಮದಗಜ, ನಿನ್ನ ಪಾಡಿಗೆ ನೀನು ಸಾರಾಯೇ ಕುಡಿ, ನನ್ನದೇ ತಪ್ಪು. ಬರುತ್ತೇನೆ, ಗುಡ್ ಬೈ.
ಜಯಸಿಂಹ ನರಸಿಂಹ खाने खाने वाले का नाम दाने दाने पर, गोली वाले का नाम ಅವಧೂತ್ ಮದಗಜನೇ ನಹೇ. ಹೋಗು ಮಂಕಿ ಹೋಗು, ನಿನಗೇನು ಗೊತ್ತು ಬೆಂಕಿಯ ಬೆಲೆ? ಮುಟ್ಟಿ ಸುಟ್ಟುಕೊಂಡಾಗಲೇ ಅರ್ಥವಾಗುತ್ತದೆ ಒಳಗೆ ಬೂದಿ ಮುಚ್ಚಿದ ಕೆಂಡ ಇದೆ ಅಂತ. ಹೋಗಲೇ ಮಯೂರವರ್ಮ, ಹೋಗು. ನೀನು ಹಾರಾಡುವ ಒಂದೊಂದು ಹಾರಾಟವನ್ನು ನೋಡಿದರೆ ನೀನು ಪಕ್ಕಾ ಲೋಪರ್ ನನ್ನ ಮಗ ಅನ್ನೋದು ನನಗೆ ಚೆನ್ನಾಗಿ ಗೊತ್ತು. ನನ್ನ ತಂಗಿ ಅನನ್ಯಳನ್ನು ಕೊಂದ ಸಾವಿಗೆ ಕಾರಣವಾದ ಕಾರಣೀಭೂತರನ್ನು ಆದಷ್ಟು ಬೇಗ ಪತ್ತೆ ಹಚ್ಚಬೇಕು. ವರ್ಮ, ಲೇ ವರ್ಮ, ನನ್ನ ತಂಗಿಯ ವಿಷಯವನ್ನು ಎತ್ತಿದಾಗ ನಿನ್ನ ಮುಖದಲ್ಲಿ ಭಯದ ಸುಳಿ ಕಂಡೆ. ಅದೇ ಮಾಶ ನಿಜವಾದರೆ ಹರಿದು ತಿಂದು ಬಿಡುವೆ ನಿಮ್ಮ ಶರೀರವನ್ನು. ಪೊಲೀಸ್ ಸ್ಟೇಷನ್ ಹೋದ್ರೆ ಹೆಣ ಮಿಸ್ ಆಗ್ಬೋದು, ಸ್ಮಶಾನಕ್ಕೆ ಹೋದ್ರೆ ಭೂತ ಮಿಸ್ ಆಗ್ಬೋದು. ಆದ್ರೆ ಈ ಮದಗಜ ಇಟ್ಟ ಗುರಿ ಎಂದು ಮಿಸ್ ಆಗೋದಿಲ್ಲ. That is Madagaja. ಬರ್ತೇನೆ ಬರ್ತೇನೆ ಆದಷ್ಟು ಬೇಗ ನಿಮ್ಮ ಅಂತ್ಯ ಹಾಡಲು.
ಹೊಡಿ ಮಗ ಹೊಡಿ ಮಗ ಹೊಡಿ ಮಗ ಹೊಡಿ ಮಗ.